ಫೈನಲಿ ಸಿಕ್ಸಿಗೆ ಬಂದಿದ್ದೀನಿ ಗೈಸ್. ಇನ್ನ ರೆಸಿಪಿ ಬಂದ್ಬಿಟ್ಟು ಎಗ್ ಬಿರಿಯಾನಿ ಗೌಡ್ರು style. Hey hi guys, welcome back to my YouTube channel. ಇವತ್ತು ಡೇ ಸಿಕ್ಸ್. ಫೈನಲಿ ಸಿಕ್ಸಿಗೆ ಬಂದಿದ್ದೀನಿ ಗೈಸ್. ಯಾ, ಇವತ್ತು ಡೇ ಸಿಕ್ಸ್ ಆ್ಯಂಡ್ ಇವತ್ತು ಸ್ವಲ್ಪ ಫ್ರೀ ಇದ್ದೀನಿ ಅಂತ ಹೇಳಿದ್ರೆ ಇವತ್ತು ಏನು ಅಷ್ಟು ಕೆಲಸ ಇಲ್ಲ, ನಿನ್ನೆನೇ ಆಲ್ಮೋಸ್ಟ್ ಮುಗಿಸಿದ್ದೀನಿ.
Amazing!
ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಏನು, ನಾನು ಮನೇಲಿ ಆಲ್ಮೋಸ್ಟ್ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನನಗೆ ಅಷ್ಟು ಕಂಟೆಂಟ್ ಸಿಗ್ತಾ ಇಲ್ಲ. ಈಚೆ ಹೋಗೋದಿದ್ರೆ ಅಲ್ಲಿ ಇಲ್ಲಿ ತೋರಿಸ್ಬೋದು, ಬಟ್ ಮನೇಲಿ ಇಷ್ಟೇ ಇಷ್ಟೇ ತೋರಿಸ್ಬೇಕು ನಾನು. ಸೊ ಇವತ್ತೂ ಒಂದು ಪಾರ್ಸೆಲ್ ರಿಸೀವ್ ಮಾಡಿದೆ ಗೈಸ್. ಬಟ್ ಇವತ್ತು ಕಾಸ್ಮೆಟಿಕ್ಸ್ ಅಲ್ಲ, ನಾನು ಬೇರೆ ರಿಸೀವ್ ಮಾಡಿದ್ದೀನಿ. ಬನ್ನಿ ಅನ್ಬಾಕ್ಸಿಂಗ್ ಮಾಡ್ತಾ ಮಾತಾಡೋಣ. ಓಕೆ ಗೈಸ್, ಏನಿದು ಇಷ್ಟು ದೊಡ್ಡ ಬಾಕ್ಸು ಅಂತ ಅನ್ಕೊಂತಾ ಇದ್ದೀರಾ ಪಾರ್ಸೆಲ್ ಬಂದಿರೋದು? ಇದೆಲ್ಲ ಬಂದ್ಬಿಟ್ಟು ನನ್ನ ಕಂಟೆಂಟ್ ಕ್ರಿಯೇಷನ್ಗೆ ಬೇಕಾಗಿರುವ ಎಲ್ಲ ಟೂಲ್ಸ್ನು ನಾನು ಒಂದೇ ಬಾರಿ ಆರ್ಡರ್ ಮಾಡಿದ್ದೀನಿ ಗೈಸ್. ಬನ್ನಿ ಒಳಗಡೆ ಏನಿದೆ ನೋಡೋಣ. ನನ್ನ ಹತ್ರ ಆಲ್ರೆಡಿ mic ಇದೆ ಗೈಸ್, ಅಂದ್ರೂ ಇನ್ನೊಂದು ಆರ್ಡರ್ ಮಾಡ್ಕೊಂಡೆ, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ. ನೆಕ್ಸ್ಟ್ green screen, ಇದು ಈ ಫ್ರೇಮ್ ಬಂದ್ಬಿಟ್ಟು ಬ್ಯಾಕ್ಗ್ರೌಂಡ್ ಚೇಂಜಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ನನಗೆ ಇಂಟರ್ವ್ಯೂಸು, ಪ್ರಾಡಕ್ಟ್ ರಿವ್ಯೂಸು, ಮೇಜರ್ಲಿ ಇದು ನನ್ನ ಕಂಪನಿ ಇದಕ್ಕೆ ಯೂಸ್ ಆಗುತ್ತೆ ಅಂತ ತಗೊಂಡಿದ್ದೀನಿ ಗೈಸ್. ಹೆಡ್ಫೋನ್ ಗೈಸ್, <laughs> ಇದನ್ನ ನಾನು ತಗೊಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂಡಿದ್ದೆ. ಇದು ಎಡಿಟಿಂಗಿಗೆ, ಆಡಿಯೋ ಕ್ಲಾರಿಟಿಗೆ ಬೇಕಾಗುತ್ತೆ ಅಲ್ವಾ, ಅದಕ್ಕೆ ತಗೊಂಡಿದ್ದೀನಿ. ನೆಕ್ಸ್ಟ್ ಸ್ಮಾಲ್ tripod, ಇದು ಫುಲ್ ಫ್ಲೆಕ್ಸಿಬಲ್ ಇದೆ ಗೈಸ್. ನನ್ನ ಹತ್ರ ಇಷ್ಟು ಫ್ಲೆಕ್ಸಿಬಲ್ ಇರೋದು ಇರ್ಲಿಲ್ಲ. Oh finally ring light, good lighting and good video quality. Actual ಆಗಿ ನನ್ನ ಹತ್ರ ಒಂದು ಆಲ್ರೆಡಿ ರಿಂಗ್ ಲೈಟ್ ಇದೆ, ಬಟ್ ಸ್ಟಿಲ್ ಇನ್ನೊಂದು ಆರ್ಡರ್ ಮಾಡ್ಕೊಂಡೆ, ಒಳ್ಳೆ ಪ್ರೈಸಿಗೆ ಸಿಕ್ತು ಅಂತ. ಸೊ ಅಷ್ಟೇ ಗೈಸ್. ನಾನು ಒಂದು ಓಪನ್ ಮಾಡೋ ಹಾಲ್ ಮಾಡೋಣ ಅನ್ಕೊಂಡೆ, ಬಟ್ ಗೈಸ್ ನನಗೆ ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗಿಲ್ಲ. ಅಟ್ಲೀಸ್ಟ್ ಹೆಡ್ ಹೆಡ್ಫೋನ್ ಆದರೂ ಓಪನ್ ಮಾಡಿಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ನಾನು ತಗೊಂಡಿರೋದು ಜಿಬ್ರಾನಿಕ್ಸು. ಇದು ಬಂದ್ಬಿಟ್ಟು ತುಂಬಾ ಲೈಟ್ ವೆಯ್ಟ್ ಇರುತ್ತೆ. Micro S D built in rechargeable battery ಇರುತ್ತೆ, ಫಾರ್ಟಿ ಎಮ್ ಎಮ್ ಡ್ರೈವರ್ಸ್ ಇರುತ್ತೆ, ಡುವಲ್ ಪೇರಿಂಗ್ ಇರುತ್ತೆ ಗೈಸ್. ಸೊ ತುಂಬಾ ಚೆನ್ನಾಗಿದೆ ನನ್ನ ಪ್ರಕಾರ. ಟೈಪ್ ಸಿ ಚಾರ್ಜಿಂಗ್ ಅಂಡ್ ತುಂಬಾ ಈಸಿ ಕ್ಯಾರಿ ಮಾಡ್ಬೋದು. ನಂದು ಫಿಫ್ಟೀನ್ ಇದೆಯಲ್ಲ, ಅದಕ್ಕೆ ಸೆಟ್ ಆಗುತ್ತೆ. ಅಂಡ್ ಕಲರು ಕೂಡ ನಾನು ಎಲ್ಲೋನೇ ತಗೊಂಡಿದ್ದೀನಿ guys. There two three colours, but I love yellow colour. Yes guys, unboxing ಆಯ್ತು. ಇವಾಗ ನಾನು ಕಿಚನ್ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀನಿ.
ಅನ್ಬಾಕ್ಸಿಂಗ್ ಆಗಿದ್ದು ಐಟಮ್ಸ್ ಎಲ್ಲ ನಾನು ಇನ್ನೂ ಫಿಕ್ಸ್ ಮಾಡಿಲ್ಲ, ಮಾಡಬೇಕು. ಫಸ್ಟ್ ಊಟ ಮಾ ಊಟ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಆ್ಯಂಡ್ ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಎಗ್ ಬಿರಿಯಾನಿ ಗೌಡ್ರು ಸ್ಟೈಲ್ದು ಗೈಸ್. ಬಟ್ ನನ್ನ ಪ್ರಕಾರ ಅದನ್ನ ನಾನು ಪೂರ್ತಿ ವಿಡಿಯೋ ಹಾಕಕ್ಕಾಗಲ್ಲ ಅನ್ಸುತ್ತೆ. ಬಟ್ ನಾನು ಫಾಸ್ಟಾಗಿ ರೀಕ್ಯಾಪ್ ಮಾಡಿಬಿಟ್ಟು ಹಾಕ್ತೀನಿ, because ನಿನ್ನೆ ಡೇ ಫೈವ್ ವಿಡಿಯೋದಲ್ಲಿ ಏನಾಯಿತು ಆ ಥರ ಆಗೋದು ಬೇಡ ಅಂದ್ಬಿಟ್ಟು just eight to nine ten ಮಿನಿಟ್ಸಲ್ಲಿ ಒಂದು full day six day seven ಆ ಥರ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಗೈಸ್. ಬನ್ನಿ ಈಗ ಕುಕಿಂಗ್ ಸ್ಟಾರ್ಟ್ ಮಾಡೋಣ. ನಾನು ಇಂದಿನ ವಿಡಿಯೋದಲ್ಲಿ ನಾನು ಹೇಳಿರೋ ಥರನೇ ನನಗೆ ಕುಕಿಂಗ್ ಟೈಮ್ ಅಂದರೆ my relaxing time. Lunch ready ಮಾಡ್ಕೊಂಡು ಲಿಟಲ್ ಬ್ರೇಕ್ ತಕ್ಕೊಂಡು ಎನರ್ಜಿ ರೀಚಾರ್ಜ್ ಮಾಡ್ಕೊಳ್ಳೋ ಟೈಮೇ ನನ್ನ ಕುಕ್ಕಿಂಗ್ದು. As I told you earlier, last day five ಅಲ್ಲಿ ಏನಾಯಿತು ಆ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಒಂದು ಐಡಿಯಾ ಕಂಡಿಡ್ಕೊಂಡೆ ಗೈಸ್. ಕುಕ್ಕಿಂಗ್ದು ಮಾತ್ರ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ ಶಾರ್ಟ್ಸಲ್ಲಿ. ನೀವು ಹೋಗಿ ನಿಮಗೆ ರೆಸಿಪಿ ಇಷ್ಟ ಆದರೆ ಅಲ್ಲಿ ಹೋಗಿ ನೋಡ್ಬೋದು. ಎಲ್ಲ ಕ್ಲೀನಾಗಿ ವಿವರಣೆಯಾಗಿ ಒಂದು ಶಾರ್ಟ್ಸ್ ಹಾಕ್ತೀನಿ, ಒಂದು ಫಿಫ್ಟಿ ಫಿಫ್ಟಿ ಫೋರ್ ಮಿನಿಟ್ಸ್ದು ಸೇಮ್ ಡೇ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಇವಾಗ ನಾನು ಎಲ್ಲ ಮೆಸ್ ಮಾಡಿದ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಗೈಸ್. ಹಾಲಲ್ಲಿ ಎಲ್ಲ ಮೆ ಎಲ್ಲ ಓಪನ್ ಮಾಡಿ ನೋಡ್ತಾ ಇದ್ನಲ್ಲ, ಎಲ್ಲಾನು ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ನಮ್ಮ ಹಸ್ಬೆಂಡು ಲಂಚಿಗೆ ಬರ್ತಾರೆ, ಸೊ ಅವ್ರು ಬರೋಷ್ಟಿಗೆ ಎಲ್ಲನೂ ಪ್ರಾಪರಾಗಿ ಕ್ಲೀನ್ ಮಾಡಿ ಇಟ್ಟಿದ್ರೆ ಮನೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹಂಗೆ ಜಾಕ್ಸ್ ಜೊತೆನೂ ಆಟ ಆಡ್ತಾ ಇದ್ದೀನಿ. ಇತ್ತೀಚೆಗೆ ಗೈಸ್ ನನಗೆ ಜಾಕ್ಸ್ಗೆ ಟೈಮ್ ಕೊಡೋಕ್ಕೆ ಆಗ್ತಾ ಇಲ್ಲ. ನಾನು ವಿಡಿಯೋದಲ್ಲಿ ಬ್ಯುಸಿ ಇರ್ತೀನಿ, ಇಲ್ಲ ಕೆಲಸದಲ್ಲಿ ಬ್ಯುಸಿ ಇರ್ತೀನಿ, ಇಲ್ಲ ಅಡುಗೆ ಕೆಲಸದಲ್ಲಿ ಬ್ಯುಸಿ ಇರ್ತೀನಿ. ಸೊ ನನಗೆ ಯಾವಾಗ ಈ ಥರ ಕ್ಲೀನಿಂಗ್ ಟೈಮ್ ಇರುತ್ತೋ ಆವಾಗ ಅವನಿಗೆ ತುಂಬ ಚೆನ್ನಾಗಿ ಟೈಮ್ ಕೊಡ್ತೀನಿ. ಆ್ಯಂಡ್ ಡಿನ್ನರ್ ಟೈಮೂ ಬಂತು, ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗಿತ್ತು. ಅಟ್ಲೀಸ್ಟ್ ಸ್ವಲ್ಪ ಬೇಗ ಬೇಗ ಮುಂಚೆ ಥರ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕಿಗೆಲ್ಲ ನಾನು ಡಿನ್ನರ್ನ ಫಿನಿಶ್ ಮಾಡ್ಕೊತಾ ಇದ್ದೀನಿ ಗೈಸ್. ಇವಾಗ ಸೇಮ್ ಆ್ಯಸ್ ಯೂಶುವಲ್ ರೋಟಿ ಮಾಡ್ಕೊತಾ ಇದ್ದೀನಿ. ಇವತ್ತು ಎರಡು ರೋಟಿ ಮಾಡ್ಕೊತಾ ಇದ್ದೀನಿ. ನನಗೆ ಯಾಕೋ ತುಂಬ ಹೊಟ್ಟೆ ಹಸ್ತಿತ್ತು. ಬಿರಿಯಾನಿ ನಾನೇನು ಅಷ್ಟು ಜಾಸ್ತಿ ತಿನ್ನಲಿಲ್ಲ, ಸ್ವಲ್ಪ ತಿಂದಿದ್ದೆ. ಅದರಿಂದ ನಾನು ಎರಡು ರೋಟಿ ತಿಂತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಟೊಮೊಟೊ ಗೊಜ್ಜು ಮಾಡ್ಕೊಂಡಿದ್ದೆ ಗೈಸ್. ಈವನ್ ಈ ಟೊಮೊಟೊ ಗೊಜ್ಜುನು ನನಗೊಂಥರ ಕಂಫರ್ಟ್ ಫುಡ್ಡೇ ಅನ್ಸುತ್ತೆ ಗೈಸ್. ತುಂಬಾ ಈಸಿ ಮಾಡೋದು, ಸೊ ಆ್ಯಂಡ್ ತುಂಬಾ ಟೇಸ್ಟಿ ಆಗಿರುತ್ತೆ. ನಾನು ಇದಕ್ಕೆ ನೀರು ಹಾಕಿ ಮಾಡಲ್ಲ, ಹಾಗೇನೇನೆ ಒಗ್ಗರಣೆ ಹಾಕ್ತೀನಿ. ಸೊ ಅದರಿಂದ ಟೇಸ್ಟ್ ಆಗಿರುತ್ತೆ ಅನ್ಸುತ್ತೆ. ಇವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆನೆಸ್ಟ್ಲಿ ಗೈಸ್, ಇವತ್ತು ಸ್ವಲ್ಪ ಫ್ರೀ ಇದ್ದೆ ನನ್ನ ಪ್ರಕಾರ. ಎಲ್ಲ ದಿನಕ್ಕಿಂತ ಇವತ್ತು ಸ್ವಲ್ಪ ಫ್ರೀ ಆಗಿ ನನ್ನ ಎಡಿಟಿಂಗು ಏನು ಇತ್ತು ಲಾಸ್ಟ್ ವ್ಲಾಗು, ಆಮೇಲೆ ನಂದು ಲಂಚು ರೆಸಿಪಿನೂ ನಾನು ಈವನ್ ಈವ್ನಿಂಗ್ ಸೆವೆನ್ ತರ್ಟಿ ಒಳಗಡೆನೆ ನಾನು ಶಾರ್ಟ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ನಾನು ಇವತ್ತು ಡೇ ಫ್ರೀ ಡೇನೇ ಅನ್ಕೊಳ್ಳಿ ಗೈಸ್. ಸಿಂಪಲ್ ಆಗಿದ್ರು ಡಿನ್ನರ್ ಮಾತ್ರ ತುಂಬಾ ಟೇಸ್ಟಿ ಆಗಿತ್ತು ಗೈಸ್.
Yes guys, ನೋಡಿದ್ರಲ್ಲ ಇವತ್ತಿನ ಡೇ ಸಿಕ್ಸ್ ಇದಾಗಿತ್ತು. ಆ, ನಾನು ಏನೇನು ಐಟಮ್ ಪರ್ಚೇಸ್ ಮಾಡಿದ್ದೀನಿ ಅದೆಲ್ಲ ಬಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಯೂಸ್ ಮಾಡ್ತೀನಿ ಗೈಸ್. Let's see ನನ್ನ ಈ ಕಂಟೆಂಟ್ ಕ್ರಿಯೇಷನ್ ಜರ್ನಿಗೆ ಆ ಟೂಲ್ಸ್ ಯಾವ್ಯಾವ ರೀತಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾವ್ದ್ಯಾವ್ದು ಇನ್ನೂ ಕ್ಲೀನಾಗಿ ಅನ್ ಅನ್ಬಾಕ್ಸ್ ಮಾಡಿ ಯೂಸ್ ಮಾಡಿಲ್ಲ, ನಾನು ಟ್ರೈ ಮಾಡ್ತೀನಿ ವಿಡಿಯೋದಲ್ಲಿ ಆ್ಯಡ್ ಮಾಡೋದಕ್ಕೆ, ಸೊ that ನಿಮಗೂ ಒಂದು ನಾಲೆಜ್ ಸಿಗುತ್ತೆ. ಯಾರಾದರೂ ನ್ಯೂ ನ್ಯೂ ಆಗಿ ಪರ್ಚೇಸ್ ಮಾಡ್ತಾ ಇದ್ದೀರಾ ಇದೆಲ್ಲ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಗೈಸ್. ಅಷ್ಟೇ ಗೈಸ್, ನನ್ನ ಪ್ರಕಾರ ಡೇ ಸಿಕ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. See you on day seven. ಹೊಸದಾಗಿ ಆರಂಭ ಮಾಡೋಣ. And good night guys. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.